Malashri Belagundi, Balu Belagundi super ಆಗಿರುವಂಥ ಒಂದು ರೀಲನ್ನು ಮಾಡಿದ್ದಾರೆ. ನಗ್ತಾಳ ನಗ್ತಾಳ ಅಂತ ಮೊನ್ನೆ ತಾನೇ ಅದ್ಭುತವಾದಂಥ ಬಾಳು ಬೆಳಗುಂದಿಯ Song ರಿಲೀಸ್ ಆಯಿತು. ಸೊ ಅದಕ್ಕೆ ಇದೀಗ ಸೂಪರ್ ಆಗಿ ರೀಲ್ ಮಾಡಿದ್ದಾರೆ Malashri Belagundi. ಸೂಪರ್ ಖುಷಿಯಾಗ್ಬಿಟ್ಟಿದ್ದಾರೆ. ಒಟ್ಟಿಗೆ ಪತಿಯ ಜೊತೆ ಕಾಣಿಸ್ಕೊಂಡಿರುವಂಥದ್ದು ವಿಡಿಯೋ ಸಾಂಗ್ನಲ್ಲಿ ಭಾಗಿಯಾಗಿದ್ದಾರೆ. ಹೊರಗಡೆ ಸೂಪರ್ ಆಗಿ Song ಶೂಟನ್ನು ಮಾಡಿದ್ದಾರೆ. ಖುಷಿಯಾಗಿದೆ. ಅಭಿಮಾನಿಗಳು ಸಹ ನೋಡಿ ಖುಷಿಪಟ್ಟು ಶೇರನ್ನು ಮಾಡ್ತಾ ಇದ್ದಾರೆ. Balu Belagundi, Malashri Belagundi, ಸೊ ಇಬ್ಬರು ಕೂಡ ಅದ್ಭುತ ಸಿಂಗರ್ಸ್, ಎಲ್ರಿಗೂ ಕೂಡ ಇಷ್ಟ. ಉತ್ತರ ಕರ್ನಾಟಕ ಭಾಗದಲ್ಲಿ ಇವರು ಒಂದು ತುಂಬಾನೇ ಇಷ್ಟಪಡ್ತಾರೆ. ಇವರ ಕಾರ್ಯಕ್ರಮಗಳು ಅಂದರೆ ಸಿಕ್ಕಾಪಟ್ಟೆ ರಂಜಿಸುತ್ತಾರಲ್ಲ, ಅದಕ್ಕೋಸ್ಕರ ಇಷ್ಟ ಆಗುತ್ತೆ. Balu Belagundi ಈಗ ಸಾಕಷ್ಟು ರಸಮಂಜರಿ ಕಾರ್ಯಕ್ರಮಗಳಲ್ಲಿ ಬ್ಯುಸಿಯಾಗಿರ್ತಾರೆ. ಇನ್ನು ಮಾಲಾಶ್ರೀ ಅವರು ಮನೆಯಲ್ಲಿ ಮಗುವನ್ನ ಅಂದರೆ ಭಗತ್ ಮಗನನ್ನ ಭಗತ್ನ ನೋಡ್ಕೊಳ್ಳೋಕ್ಕೆ ಬ್ಯುಸಿಯಾಗಿರ್ತಾರೆ. ಅಷ್ಟಾಗೆಲ್ಲೂ ಕೂಡ ಆಚೆ ಬರೋದಿಲ್ಲ. ಇದೀಗ Song ವಿಡಿಯೋ ರೀಲ್ ಮಾಡೋಕ್ಕೋಸ್ಕರ ಆಚೆ ಬಂದಿದ್ದಾರೆ. ಸೂಪರ್ ಆಗಿ ರೀಲನ್ನು ಸಹ ಮಾಡಿದ್ದಾರೆ, ವೈರಲ್ ಸಹ ಆಗಿದೆ. ನೋಡಿ ಎಲ್ಲರೂ ಕೂಡ ಖುಷಿ ಪಟ್ಟಿದ್ದಾರೆ. ನಿಮಗೂ ಕೂಡ Malashri Belagundi ಕುಟುಂಬ ಇಷ್ಟನ, ಮಗ ಸೂಪರ್ ಆಗಿದ್ದಾನೆ. ಮುಂದೆ ಕೂಡ ಒಳ್ಳೊಳ್ಳೆ ಸಾಂಗನ್ನು ಮಾಡ್ತಾ ಹೋಗ್ತಾರೆ. ಇತ್ತೀಚೆಗಷ್ಟೇ ರಿಲೀಸ್ ಆದಂಥ ವಿಡಿಯೋ Song ನಗ್ತಾಳ ನಗ್ತಾಳೋ ತುಂಬಾ ಚೆನ್ನಾಗಿ ಓಡ್ತಾ ಇದೆ, ವೈರಲ್ ಆಗ್ತಾ ಇದೆ. ಎಲ್ಲರೂ ಕೂಡ ನೋಡಿ ಖುಷಿ ಪಟ್ಟಿದ್ದಾರೆ. ಮಾಲಾಶ್ರೀ ಬೆಳಗುಂದಿಯ ಜೊತೆ ಅತಿ ಶೀಘ್ರದಲ್ಲೇ ಒಂದು ಅದ್ಭುತ ವಿಡಿಯೋ ಸಾಂಗನ್ನು ಸಹ ಮಾಡಲಿದ್ದಾರಂತೆ. ಅದನ್ನು ಸಹ ನೋಡಿ ಎಂಜಾಯ್ ಮಾಡ್ಬೋದು ಎಲ್ಲರೂ ಕೂಡ. ತಪ್ಪದೆ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. Song ಇಷ್ಟ ಆಯ್ತಾ ತಪ್ಪದೆ ಕಮೆಂಟ್ ಮಾಡಿ.